ಸುಂದರವಾದ ಕಿಲಿಮಿಲಿ ಎಂಬ ಕಾಡಿತ್ತು. ಅಲ್ಲಿ ದೈತ್ಯ ಮರಗಳು, ಬಣ್ಣ ಬಣ್ಣದ ಹೂವುಗಳು ಮತ್ತು ಹರಿಯುವ ನದಿಗಳಿದ್ದವು. ಆ ಕಾಡಿನ ಒಂದು ಮೂಲೆಯಲ್ಲಿ ಅಪ್ಪು ಎಂಬ ಪುಟ್ಟ ಆನೆ ಒಂದು ದೊಡ್ಡ ಆಲದ ಮರದ ಕೆಳಗೆ ಮಲಗಿತ್ತು. ಅದಕ್ಕೆ ಆಕಾಶದಲ್ಲಿ ಹಕ್ಕಿಗಳಂತೆ ಹಾರಾಡುವ ಕನಸು ಬೀಳುತ್ತಿತ್ತು. ಪಕ್ಕದಲ್ಲೇ ಅಪ್ಪುವಿನ ಗೆಳೆಯ ತುಂಟ ಕೋತಿ ಚಿಂಟು ಬಳ್ಳಿಯಲ್ಲಿ ನೇತಾಡುತ್ತಾ ಬಾಳೆಹಣ್ಣುಗಳನ್ನು ಕದ್ದು ತಿನ್ನುತ್ತಿದ್ದನು. ಪೊದೆಗಳನ್ನು ಸರಿಸಿದಾಗ ಅವರಿಗೆ ಅಲ್ಲಿ ಒಂದು ಹಳೆಯ ಪಾಚಿ ಬೆಳೆದ ರೈಲ್ವೆ ಸ್ಟೇಷನ್ ಮತ್ತು ಕುತೂಹಲದಿಂದ ಮುಂದೆ ಹೋದಾಗ ದೊಡ್ಡ ಎಲೆಗಳ ಮರೆಯಲ್ಲಿ ಒಂದು ಹಳೆಯ ಸ್ಟೀಮ್ ಇಂಜಿನ್ ರೈಲು ಅಡಗಿರುವುದು ಗೋಚರಿಸಿತು. ಕಾಡಿನ ಎಲ್ಲಾ ಪ್ರಾಣಿಗಳು ಸಹಾಯಕ್ಕೆ ಬಂದವು. ಅಳಿಲುಗಳು, ಗಿಳಿಗಳು ಬಣ್ಣ ಬಣ್ಣದ ರಿಬ್ಬನ್ ಮತ್ತು ಬಲೂನ್ಗಳನ್ನು ತಂದವು. ರಕೂನ್ ಮತ್ತು ಅಳಿಲುಗಳು ಆನೆಗಳ ಬೆನ್ನೇರಿ ರೈಲಿಗೆ ಕೆಂಪು ಮತ್ತು ಹಳದಿ ಬಣ್ಣ ಬಳಿಯಲಾರಂಭಿಸಿದವು. ಕೆಲವು ಕರಡಿಗಳು ಪಂಪ್ಗಳಿಂದ ದೊಡ್ಡ ಬಲೂನ್ಗಳಿಗೆ ಗಾಳಿ ತುಂಬಿದರೆ, ಕಪ್ಪೆಗಳು ತಮ್ಮ ಕೆನ್ನೆ ಉಬ್ಬಿಸಿ ಸಣ್ಣ ಬಲೂನ್ಗಳನ್ನು ಊದಿದವು. ಈ ಬಲೂನ್ಗಳನ್ನು ರೈಲಿಗೆ ಕಟ್ಟಲು ಒಂದು ದೊಡ್ಡ ಸ್ನೇಹಪರ ಜೇಡವು ತನ್ನ ರೇಷ್ಮೆಯಂತಹ ಗಟ್ಟಿಯಾದ ದಾರವನ್ನು ನೇಯ್ದುಕೊಟ್ಟಿತು. ಕೊನೆಗೆ ಹಕ್ಕಿಗಳು ತಂದ ಹೂವಿನ ಹಾರಗಳಿಂದ ರೈಲಿನ ಹೆಡ್ಲೈಟ್ ಅನ್ನು ಅಲಂಕರಿಸಲಾಯಿತು. ಈಗ ಹಳೆಯ ರೈಲು ಮದುವಣಗಿತ್ತಿಯಂತೆ ಕಂಗೊಳಿಸುತ್ತಿತ್ತು. ಅಪ್ಪು ತಲೆಗೆ ರೈಲ್ವೆ ಕಂಡಕ್ಟರ್ ಟೋಪಿ ಹಾಕಿ, ಕತ್ತಿಗೆ ಕೆಂಪು ಸ್ಕಾರ್ಫ್ ಸುತ್ತಿ, ಕನ್ನಡಿಯಲ್ಲಿ ನೋಡಿಕೊಂಡು ಸಿದ್ಧನಾದ. ರೈಲಿನ ಚಾವಣಿಯ ಮೇಲೆ ನಿಂತ ಚಿಂಟು ಹಸಿರು ಎಲೆಯನ್ನು ಬಾವುಟದಂತೆ ಬೀಸಿ ತನ್ನ ಬಾಯಿಂದಲೇ ಪೀಂ ಪೀಂ ಎಂದು ವಿಜಿಲ್ ಊದಿದ. ತಕ್ಷಣವೇ ಒಂದು ಏಡಿಯು ರೈಲನ್ನು ನೆಲಕ್ಕೆ ಹಿಡಿದಿಟ್ಟ ಕೊನೆಯ ಹಗ್ಗವನ್ನು ತನ್ನ ಚೂಪಾದ ಕೊಂಡಿಯಿಂದ ಟಕ್ ಎಂದು ಕತ್ತರಿಸಿತು. ರೈಲಿನ ಚಕ್ರಗಳು ಚುಕುಬುಕು ಚುಕುಬುಕು ಎನ್ನುತ್ತಾ ಹಳಿಗಳನ್ನು ಬಿಟ್ಟು ಗಾಳಿಯಲ್ಲಿ ತಿರುಗಲಾರಂಭಿಸಿದವು. ರೈಲು ನೆಲ ಬಿಟ್ಟು ಮೇಲೆದ್ದಾಗ ಕೆಳಗಿದ್ದ ಪುಟ್ಟ ಮೀರ್ಕ್ಯಾಟ್ಗಳು ಬಾಯಿ ಮೇಲೆ ಕೈಯಿಟ್ಟುಕೊಂಡು ಆಶ್ಚರ್ಯದಿಂದ ನೋಡಿದವು. ಮೋಡಗಳ ಮರೆಯಲ್ಲಿ ರೈಲು ಈಗ ಆಕಾಶದಲ್ಲಿ ತೇಲುತ್ತಿತ್ತು. ಅಪ್ಪು ಬಾತುಕೋಳಿಗಳ ಹಿಂಡಿನ ಜೊತೆ ರೇಸ್ ಮಾಡುತ್ತಾ ಅವುಗಳ ನಾಯಕನಿಗೆ ಕೈ ಬೀಸಿದನು. ಕಿಟಕಿಯಿಂದ ಕೆಳಗೆ ನೋಡಿದಾಗ ದೊಡ್ಡ ನದಿಯು ಒಂದು ಸಣ್ಣ ಹಾವಿನಂತೆ ಮತ್ತು ಭಯಂಕರ ಮೊಸಳೆ ಒಂದು ಸಣ್ಣ ಚುಕ್ಕೆಯಂತೆ ಕಾಣಿಸುತ್ತಿತ್ತು. ರೈಲಿನ ಇಂಜಿನ್ ಒಳಗೆ ಅಪ್ಪು ಮರದ ದೊಡ್ಡ ಸ್ಟಿಯರಿಂಗ್ ಅನ್ನು ಸೊಂಡಿಲಿನಲ್ಲಿ ಹಿಡಿದು ರೈಲನ್ನು ನಿಯಂತ್ರಿಸುತ್ತಿದ್ದನು. ಮಧ್ಯಾಹ್ನವಾದಾಗ ಅಪ್ಪು ಮತ್ತು ಚಿಂಟು ಮೋಡಗಳ ನಡುವೆಯೇ ಕುಳಿತು ಕಬ್ಬು ಮತ್ತು ಬಾಳೆಹಣ್ಣು ತಿನ್ನುತ್ತಾ ಪಿಕ್ನಿಕ್ ಮಾಡಿದರು. ಮಿನ್ನಿಯ ಕಣ್ಣಲ್ಲಿ ಹತ್ತಿರ ಬರುತ್ತಿರುವ ರೈಲಿನ ಪ್ರತಿಬಿಂಬ ಕಾಣಿಸುತ್ತಿತ್ತು. ಅಪ್ಪು ತಕ್ಷಣ ರೈಲನ್ನು ಬೆಟ್ಟದ ಕಡೆಗೆ ತಿರುಗಿಸಿದನು. ಬಲೂನ್ಗಳು ಜೋರಾಗಿ ಅಲುಗಾಡಿದವು. ಅಪ್ಪು ರೈಲನ್ನು ಬೆಟ್ಟದ ತುದಿಯ ಹತ್ತಿರ ತಂದು ತನ್ನ ಸೊಂಡಿಲನ್ನು ಮಿನ್ನಿಯ ಕಡೆಗೆ ಚಾಚಿದನು. ಅಪ್ಪು ಎಲ್ಲಿ ಕೆಳಗೆ ಬಿದ್ದು ಬಿಡುತ್ತಾನೋ ಎಂದು ಹೆದರಿದ ಚಿಂಟು ರೈಲಿನೊಳಗೆ ನಿಂತು ಅಪ್ಪುವಿನ ಬಾಲವನ್ನು ಗಟ್ಟಿಯಾಗಿ ಹಿಡಿದುಕೊಂಡನು. ಧೈರ್ಯ ತಂದುಕೊಂಡ ಮಿನ್ನಿ ಕಣ್ಮುಚ್ಚಿ ಬಂಡೆಯಿಂದ ಜಿಗಿದು ಅಪ್ಪುವಿನ ಸೊಂಡಿಲನ್ನು ಹಿಡಿದಳು. ವಿಜಯದ ಸಂಭ್ರಮ. ಮಿನ್ನಿಯನ್ನು ರಕ್ಷಿಸಿದ ನಂತರ ಸೂರ್ಯ ಮುಳುಗುವ ಸಮಯವಾಯಿತು. ಅಸ್ತಮಿಸುವ ಸೂರ್ಯನ ಚಿನ್ನದ ಬಣ್ಣದ ಬೆಳಕಿನಲ್ಲಿ ರೈಲಿನ ನೆರಳು ಕಾಡಿನ ಮರಗಳ ಮೇಲೆ ಬಿತ್ತು. ರೈಲು ಸುರಕ್ಷಿತವಾಗಿ ಇಳಿಯುತ್ತಿದ್ದಂತೆ ಆಕಾಶದಿಂದ ಹಕ್ಕಿಗಳು ಅಪ್ಪು ಮತ್ತು ಮಿನ್ನಿಯ ಮೇಲೆ ಹೂವಿನ ಮಳೆ ಕರೆದವು. ಅಂದು ರಾತ್ರಿ ಇಡೀ ಕಾಡು ಸಂಭ್ರಮಿಸಿತು. ಪ್ರಾಣಿಗಳೆಲ್ಲ ಬೆಂಕಿ ಹಾಕಿ ಹಣ್ಣುಗಳನ್ನು ತಿನ್ನುತ್ತಾ ಪಾರ್ಟಿ ಮಾಡಿದವು. ಪಕ್ಕದಲ್ಲೇ ನಿಂತಿದ್ದ ರೈಲು ಒಬ್ಬ ಹೀರೋನಂತೆ ಕಾಣಿಸುತ್ತಿತ್ತು. ಕೊನೆಗೆ ತುಂಬಿದ ಊಟ ಮತ್ತು ಸಾಹಸದ ಆಯಾಸದಿಂದ ಅಪ್ಪು, ಚಿಂಟು ಮತ್ತು ಮಿನ್ನಿ.